ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನಿವತ್ತು ಮಲಾಯ್ ಸಂದೇಶ್ ಮಾಡಿದ್ದೀನಿ, ಸ್ವೀಟು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಅತೀ ಸುಲಭವಾಗಿ ದೀಪಾವಳಿ ಹಬ್ಬಕ್ಕೆ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು, ದೀಪ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಸ್ಟೋವ್ ಅಂಟಿಸಿ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ಅರ್ಧ ಕಪ್ಪಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಸ್ವಲ್ಪ ಕಾಯಲಿ. ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಹಾಲು ಸ್ವಲ್ಪ ಕುದೀಲಿ, ಸಕ್ಕರೆ ಎಲ್ಲ ಕರಗಲಿ. ಸಕ್ಕರೆ ಎಲ್ಲ ಕರಗಿದ್ರೆ ಸಾಕು, ಫಟಾಫಟ್ ಅಂತ ಆಗಿಬಿಡುತ್ತೆ ಈ ಸ್ವೀಟು. ಸಂದೇಶ ಮಲೈ ಸಂದೇಶ್ ಮಾಡ್ತಾಯಿದ್ದೀನಿ. ಹಾಲು ಕುದೀತಾ ಇದೆ. ನಾನು ಸಕ್ಕರೆ ಎಲ್ಲ ಕರಗಿದೆ. ಇವಾಗ ಹಾಲಿನ ಪುಡಿ ಹಾಕ್ಕೊಂಬಿಡೋಣ. ಒಂದು ಕಪ್ಪಷ್ಟು ಹಾಲಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಹಾಲಿನ ಪುಡಿ ಬೇಕು. ಇದು ಕಾಲು ಕಪ್ಪಷ್ಟು, ಒಂದು ಕಾಲು ಕಪ್ಪು ಹಾಲಿನ ಪುಡಿ ಹಾಕ್ಕೊಂಡಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಿಲ್ದಿರೋ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮಲ್ಲಿ ಲೋಲಿಡಿ. ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಬಟರ್ ಇದ್ದರೆ ಅನ್ಸಾಲ್ಟೆಡ್ ಬಟರ್ ಹಾಕ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎಲ್ಲ ಪ್ಯಾನು ಚೆನ್ನಾಗಿ ಬಿಡುತ್ತೆ. ಇದು ಹಿಂಗಂದರೆ ಉಂಡೆ ಕಟ್ಕೊಳ್ಳುತ್ತೆ. ಅಲ್ಲಿವರೆಗೂ ನಾವು ಸ್ವಲ್ಪ ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ದೀಪಾವಳಿ ಹಬ್ಬಕ್ಕೆ ಈ ಥರ ನಾವು ಸ್ವೀಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನ್ಸ್ಟಿಕ್ ಕಡಾಯಿ ಇದ್ರೆ ಇಟ್ಕೊಳ್ಳಿ. ಆಗೋವರೆಗೂ ನಾವು ಈ ಥರನೇ ಫ್ರೈ ಮಾಡ್ಕೋಬೇಕು. ನೋಡಿ, ಇದಾಗಿದೆ. ಈ ಥರ ಡ್ರೈ ಆಗಿಬಿಡ್ಬೇಕು ಫುಲ್ಲು. ಈಗ ನೋಡಿ, ಎಲ್ಲ ಒಂದು ಗೂಡ್ತಾ ಇದಿಲ್ವ, ಈ ಥರ ಒಂದು ಗೂಡಬೇಕು. ನೋಡಿ, ಎದೊಳ್ತಾ ಇದ್ದಿಲ್ವ, ಇದು ಇದಾಗಿದೆ. ಇದು ಈ ಥರನೇ ಆಗಬೇಕು. ಉಂಡೆ ಕಟ್ಟಬೇಕು ಚೆನ್ನಾಗಿ. ಇದಾಗಿದೆ. ನಾನು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಸ್ಟವ್ ಆಫ್ ಮಾಡಿಕೊಂಡು ಇನ್ನು ಮುಂದೆ ಏನು ಮಾಡಬೇಕು ನೋಡೋಣ. ಕೈಗೆ ಸ್ವಲ್ಪ ತುಪ್ಪ ಅಂಟ್ಕೊಳ್ಳೋಣ. ಎರಡು ಪೋರ್ಷನ್ ಮಾಡ್ಕೊಂಡಿದ್ದೀನಿ. ಒಂದು ನೋಡಿ, ಇಷ್ಟು ಇದೊಂದು ಸ್ವಲ್ಪ ಇಷ್ಟು ಉಂಡೆ ತಗೊಂಡಿದ್ದೀನಿ. ಒಂದು ಕಾಲು ಭಾಗದಷ್ಟು ನಾನು ಒಂದು ತಗೊಂಡಿದ್ದೀನಿ, ಮತ್ತು ಒಂದು ಮುಕ್ಕಾಲು ಭಾಗದಷ್ಟು ಹಾಗೆ ಇಟ್ಟಿದ್ದೀನಿ. ಇದರಲ್ಲಿ ನಾನು ಕಾಲು ಭಾಗದಷ್ಟು ಉಂಡೆ ತಗೊಂಡಿದ್ದೀನಿ, ಮುಕ್ಕಾಲು ಭಾಗದಷ್ಟು ಸಪ್ರೇಟಾಗಿ ಇಟ್ಟಿದ್ದೀನಿ.
ಬಾದಾಮಿ ಒಂದು ಎರಡು ಸ್ಪೂನಷ್ಟು ತಗೊಂಡಿದ್ದೀನಿ, ಗೋಡಂಬಿ ಎರಡು ಸ್ಪೂನಷ್ಟು ತಗೊಂಡಿದ್ದೀನಿ. ಇದೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಟೂಟಿ ಫ್ರೂಟಿ ಟೂಟಿ ಫ್ರೂಟಿ ಕೂಡ ಎರಡು ಸ್ಪೂನ್ ತಗೊಂಡಿದ್ದೀನಿ. ಈಗ ಇದಕ್ಕೆ ಇದು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಳ್ಳೋಣ ಇದು. ನೋಡಿ, ಇದೆಲ್ಲ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಹಾಕಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು ಈ ಥರ ಒಂದು ರೋಲ್ ಮಾಡ್ಕೊಂಬಿಡ್ಬೇಕು ಮಧ್ಯದಲ್ಲಿಡೋಕ್ಕೆ. ನೋಡಿ, ನಾನು ಈ ಥರ ಒಂದು ರೋಲ್ ಮಾಡ್ಕೊಂಬಿಟ್ಟಿದ್ದೀನಿ. ಇದು ಇದೆಲ್ಲ ಕಲಿಸ್ಬಿಟ್ಟು ನಾವು ಈ ಥರ ರೋಲ್ ಮಾಡ್ಕೊಂಬಿಡ್ಬೇಕು. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ನಾನು ಕೆಳಗಡೆ ಬಟರ್ ಪೇಪರ್ ಹಾಕ್ಕೊಂಡಿದ್ದೀನಿ, ಮತ್ತು ಮೇಲೆ ಕೂಡ ಬಟರ್ ಪೇಪರ್ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಲಟ್ಟಿಸ್ಕೊಳ್ಳೋಣ. ಈ ಥರ ಲಟ್ಟಿಸ್ಕೊಳ್ಳೋಣ ರೌಂಡಾಗಿ. ತುಂಬ ತೆಳುವಾಗಿ ಲಟ್ಟಿಸ್ಕೋಬೇಡಿ, ಸುಮ್ಮನೆ ತುಂಬ ಪ್ರೆಷರ್ ಆಗಬಾರ್ದು ಇದಕ್ಕೆ. ಈ ಥರ ರೋಲ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇಷ್ಟು ದಪ್ಪ ಇರಲಿ. ಇವಾಗ ನಾನು ಇಟ್ಕೊಳ್ತೀನಿ ಇದು. ಮತ್ತು ನಾವು ಆವಾಗಲೇ ಈ ಥರ ರೋಲ್ ಮಾಡ್ಕೊಂಡಿದ್ವಲ್ಲ, ಈ ರೋಲು ಮಧ್ಯದಲ್ಲಿ ಇಟ್ಬಿಡೋಣ ಹಂಗೆ. ನೋಡಿ, ಈ ಥರ ಇಟ್ಬಿಡೋಣ. ಇಟ್ಬಿಟ್ಟು ಈ ಥರ ಟೈಟಾಗಿ ಟೈಟಾಗಿ ರೋಲ್ ಮಾಡ್ಕೊಳ್ಳೋಣ. ಈ ಥರ ಟೈಟಾಗಿ ರೋಲ್ ಮಾಡಿಕೊಂಡು ಮತ್ತು ಇದು ಕೂಡ ಕ್ಲೋಸ್ ಮಾಡ್ಕೊಬಿಡೋಣ. ಸ್ವಲ್ಪ ಆ ಕಡೆ ಈ ಕಡೆ ಎರಡು ಕಡೆ ಇದು ಮಾಡಿಕೊಂಡು ಸ್ವಲ್ಪ ರೋಲ್ ಈ ಥರ ಮಾಡ್ಕೊಬಿಡಿ. ಹಾಗೆಯೇ ಈ ಥರ ರೋಲ್ ಮಾಡಿಕೊಂಡು ಈ ಥರ ಸುಮ್ಮನೆ ಲೈಟಾಗಿ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಳ್ಳಿ ಸ್ವಲ್ಪ. ಈಗ ನಾನು ಏನು ಮಾಡ್ತೀನಿ ಅಂದರೆ, ಇದರಲ್ಲೇ ನಾನು ಪ್ಯಾಕ್ ಮಾಡಿ ಒಂದು ಇಪ್ಪತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ ಸೆಟ್ ಆಗೋಕ್ಕೆ. ನೋಡಿ, ಈ ಥರ ಈ ಥರ ಫೋಲ್ಡ್ ಮಾಡಿ ಇದ್ರೊಳಗಡೆ ಈ ಥರ ಇದು ಮಾಡ್ಕೊಂಡು ನೋಡಿ ಎಷ್ಟು ಬೇಗ ಆಯ್ತಲ್ಲ ಸ್ವೀಟ್. ಇದು ಸ್ವೀಟ್ ಅಂಗಡಿಯಲ್ಲಿ ಸಿಗಲ್ವಾ ಅದೇ ಥರ. ಇದು ನಾನು ಇದು ಇಪ್ಪತ್ತು ನಿಮಿಷ ಫ್ರಿಜ್ಜಲ್ಲಿಟ್ಟು ರೆಸ್ಟ್ ಕೊಡೋಣ. ಇಪ್ಪತ್ತು ನಿಮಿಷ ಆಗಿದೆ, ನೋಡೋಣ ಬನ್ನಿ. ಫ್ರಿಜ್ಜಲ್ಲಿ ಒಂದು ಇಪ್ಪತ್ತು ನಿಮಿಷ ಇಟ್ಟಿದ್ದೆ ನಾನು, ಸೆಟ್ಟಾಗಿಬಿಡುತ್ತೆ. ಇಪ್ಪತ್ತು ನಿಮಿಷ ಆಯಿತು, ನಾನು ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಇವಾಗ ನೋಡಿ ಕಟ್ ಮಾಡ್ಕೊಳ್ಳೋಣ. ಯಾವ ಸೈಜ್ ಬೇಕು ಆ ಸೈಜಲ್ಲಿ ನಾವು ಕಟ್ ಮಾಡ್ಕೊಳ್ಬೋದು. ತುಂಬ ದಪ್ಪ ಬೇಕಾದರೆ ದಪ್ಪ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸಣ್ಣದು ಬೇಕಂದ್ರೆ ನಾವು ಕಟ್ ಮಾಡ್ಕೊಳ್ಳೋದು. ನೋಡಿ ಹಾಗೆಲ್ಲ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡು ಬರ್ತೀನಿ ಹಾಗೆ. ನೋಡಿ ದೂದ್ ಪೇಡ ರೆಡಿ ಆಯಿತು. ದೂದ್ ಪಿಡಾನೇ ಇದು, ಮಲೈ ಸಂದೇಶ ಅಂತಾರೆ ಅಷ್ಟೇ. ದೂದ್ ಪಿಡ ಥರಲ್ವ ನಾವು. ನೋಡಿ ಮನೇಲಿ ಎಷ್ಟು ಬೇಗ ಆಯಿತು ನೋಡಿ, ಇಷ್ಟೊಂದು ಆಗಿದೆ. ಇದಕ್ಕೆ ನಾನು ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ಈಸಿಯಾಗಿ ಆಯ್ತಲ್ವಾ, ತುಂಬಾ ಈಸಿಯಾಗಿ ಆಯಿತು ನೋಡಿ. ಸ್ವೀಟ್ ಮಾಡಿ ನೋಡಿ ನೀವು ಒಮ್ಮೆ. ನೋಡೋಣ ಬನ್ನಿ, ಎಷ್ಟು ಮೆತ್ತಗಿದೆ ನೋಡಿ. ಟೇಸ್ಟ್ ನೋಡೋಣ. ಇದು ದೂದ್ ಪೇಡ ಥರನೇ ಇದೆ, ಮಲೈ ಸಂದೇಶ ಅಂತಾರೆ ಅಷ್ಟೇ. ಸ್ವೀಟ್ ಅಂಗಡಿ ತರೋ ಬದಲು ನಾವು ಮನೆಯಲ್ಲಿ ದೀಪಾವಳಿ ಹಬ್ಬಕ್ಕೆ ಎಷ್ಟು ಸರಳವಾಗಿ ಮಾಡ್ಕೋಬೋದು ನೋಡಿ. ನಿಮಗೆ ಈ ಮಲೈ ಸಂದೇಶ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. ದೀಪಾವಳಿ ಹಬ್ಬಕ್ಕೆ ನಾವು ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು ಸ್ವೀಟ್ಸ್. ಎಷ್ಟೊಂದು ಸ್ವೀಟ್ಸ್ ಇದೆಯಪ್ಪ, ಆರಾಮಾಗಿ ಸಿಂಪಲ್ಲಾಗಿ ಇಂಗ್ರೀಡಿಯೆಂಟ್ಸ್.